ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನೇ ಸ್ವಾಮಿ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ಮಾಗಡಿ ತಾಲೂಕಿನಲ್ಲಿ ದಲಿತ ಯುವಕನ ಬರ್ಬರ ಹತ್ಯೆ.
ದಿನ ಕುದೂರು ತಾಲೂಕು ಕುದೂರು ಹೋಬಳಿ ಚಿಕ್ಕಮುದ್ಗೆರೆ ಗ್ರಾಮದಲ್ಲಿ ಒಬ್ಬ ದಲಿತನ ಬರ್ಬರ ಹತ್ಯೆ ಆಗಿರೋಂಥ ಕಂಡು ಬರ್ತಾ ಇದೆ. ಇಲ್ಲಿ ದೃಶ್ಯಗಳು ನೋಡಿದ್ರೆ ಇಲ್ಲಿ ನಮ್ಮ ಯಾ ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಒರಿಜಿನಾಲಿಟಿಗೆ ಹೇಳ್ತಾರೆ, ಇದು ಚಿರತೆ ದಾಳಿ ಅಲ್ಲ, ಇದು ಯಾರೋ ಹೊಡೆದಿರೋದು ಅಂತ ಒರಿಜಿನಾಲಿಟಿಗೆ ಹೇಳ್ತಾರೆ. ಬಟ್ ಕೆಲವು ಇಲಾಖೆ, ಪೊಲೀಸ್ ಇಲಾಖೆಯವರು ಕೆಲವರು ಕಿರ್ಚಾಂತ ಕೆಲಸ ಮಾಡ್ತಾವ್ರೆ. ದಲಿತರಿಗೆ ರಕ್ಷಣೆನೇ ಇಲ್ವಾ? ಅಯ್ಯಂದ ಅಯ್ಯಂದ ಅಂತ ಹೇಳ್ತೀರಾ ಸಿದ್ದರಾಮಯ್ಯನವರೇ, ಇವತ್ತು ದಲಿತರುಗಳು ಕಗ್ಗಲ್ಲೇ ಸಾಯ್ತಾವ್ರೆ. ನೀವು ರಾಜ್ಯ ಸರ್ಕಾರ ನೀವು ಬಂದಾಲಿಂದನ ಎಲ್ಲೇ ಹೋಗ್ರಿ, ಯಾವ ಡಿಸ್ಟಿಕ್ಕಿಗೆ ಹೋಗ್ರಿ, ಬರೀ ದಲಿತರುಗಳು ದಲಿತರುಗಳೇ ಮರ್ಡರಾತಿರೋದು. ಬಂಡವಾಳಶಾಲಿಗಳು ಮುಚ್ಚ ಅಂತ ವ್ಯವಸ್ಥೆ ಮಾಡ್ತಾವ್ರೆ. ದಯಮಾಡಿ ಇದು ನ್ಯಾಯಬದ್ಧವಾಗಿ ಆ ನೊಂದಿರೋ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು, ಉತ್ತಮವಾದ ತನಿಖೆ ಮಾಡ್ತಾರೆ ಅನ್ನೋದೊಂದು ಪೊಲೀಸ್ ಇಲಾಖೆ ಮೇಲೆ ನಮ್ಗೆ ನಂಬಿಕೆ ಇದೆ. ಆ ನಂಬಿಕೆ ಅವ್ರು ಉಳಿಸ್ಕೊಂತಾರೆ ಅನ್ನೋದು ನಾನು ಒಂದು ಒಂದು ಗೌರವದಿಂದ ಇದ್ದೀವಿ. ಹಾಗಾಗಿ ನಾನು ಇವ್ರಿಗೆ ಇಷ್ಟೇ ನಾನು ರಿಕ್ವೆಸ್ಟ್ ಮಾಡ್ಕೊಂತಿರೋದು, ಯಾವುದೇ ತಾಲೂಕಿಗೆ ಹೋಗ್ಲಿ, ಯಾವುದೇ ಜಿಲ್ಲೆಗೆ ಹೋಗ್ಲಿ, ಪರಮೇಶ್ವರಪ್ಪರೇ, ಹೋಮ್ ಮಿನಿಸ್ಟ್ರೇ, ತಮ್ಮ ತವ್ರ ಜಿಲ್ಲೆನೇ ತಮ್ಮ ಕಾಪಾಡ್ಕೊಳಕತ್ತಿಲ್ಲ ಅಲ್ಲಿ ಸ್ವಾಮಿ. ಎಲ್ಲೋದ್ರು ದಲಿತರ ಮರ್ಡರ್ಗಳಾತಾರೆ ಇಲ್ಲಿ ಸ್ವಾಮಿ. ಹಂಗಾರೆ ದಲಿತರುಗಳು ಬದುಕಂಗಿಲ್ಲ ಸ್ವಾಮಿ ರಾಜ್ಯದಲ್ಲಿ. ಮೂಲ ನಿವಾಸಿಗಳು, ಮೂಲವಾಸಿಗಳು, ಗೆಣಸು ಕಡಲೆಕಾಯಿ ಗಡ್ಡೆ ಗೊಂಸು ತಿಂದು ಬೆಳೆದು ಬಂದಂತ ಇವತ್ತು ದಲಿತರುಗಳು ಕೂಲಿ ಕೆಲಸಕ್ಕೆ ಕರ್ಕೊಂಬಂದು ಮರ್ಡರ್ಗಳು ಆಗ್ತಾರೆ ಅಂದ್ರೆ ಯಾವ ಮಟ್ಟಕ್ಕೆ ಐತೆ ಇನ್ನ ಈ ರಾಜ್ಯದಲ್ಲಿ? ಯಾವ ಮಟ್ಟದಲ್ಲಿ ಐತೆ ಮಾಗಡಿ ತಾಲೂಕು ಆಡಳಿತ? ಯಾವ ಮಟ್ಟದಲ್ಲಿ ಐತೆ ಮಾಗಡಿ ತಾಲೂಕು ಶಾಸಕರೇ? ಕಣ್ಮುಚ್ಕೊಂಡ್ ಕುಂತಿದ್ದೀರಾ ನೀವು. ಬಾಲಕೃಷ್ಣ ಸಾಹೇಬ್ರೆ ನೋಡಿ, ದಲಿತರು ನಿಮ್ ತಾಲೂಕಲ್ಲೇನೆ ಬರ್ಬರವಾಗಿ ಕೊಲೆ ಆಗ್ಯವ್ರೆ. ಕೂಲಿ ಕೆಲಸ ಕರ್ಕೊಂಬಂದು ಒಬ್ಬ ಮುರಳೀಧರ್ ಎಂಬ ವ್ಯಕ್ತಿ ಕಾಂಟ್ರಾಕ್ಟ್ನವನು ಕರ್ಕೊಂಬಂದು ಇವತ್ತು ಇಲ್ಲಿ ದಲಿತರು ಕೊಲೆ ಆಗಂಗೆ ಒಂದು ವ್ಯವಸ್ಥೆ ಕಲ್ಪಿಸೋನಂದ್ರೆ ಇನ್ ಯಾವ ಮಟ್ಟಕ್ಕೆ ಐತೆ ನಿಮ್ ಸರ್ಕಾರ, ನಿಮ್ ಆಡಳಿತ, ನಿಮ್ ತಾಲೂಕು ಆಡಳಿತ? ದಯಮಾಡಿ ಉತ್ತಮವಾದ ತನಿಖೆ ಆಗ್ಬೇಕು. ಈ ತನಿಖೆ ಏನನ್ನ ತಿರ್ಚಂತ ಕೆಲಸ ಆಯ್ತು ಅಂದ್ರೆ ಇದನ್ನ ಸಿ ಬಿ ಐನವ್ರು ಕೊಡೋವರೆಗೂ ದಲಿತ ಸೇನೆ ರಾಮವಿಲಾಸ್ ಸಂಘಟನೆ ಹೋರಾಟ ಮಾಡ್ತೈತೆ. ಯಾವುದೇ ಕಾರಣಕ್ಕೂ ನೊಂದಿರೋ ದಲಿತರಿಗೆ, ಅನ್ಯಾಯ ಆಗಿರೋ ದಲಿತರಿಗೆ ಅವ್ರ ವಿರುದ್ಧವಾಗಿ ಮಾಡಿರೋ ಯಾರು ಕಾಣದ ಕೈಗಳು ನಿಂತ್ಕೊಂಡು ಕೆಲಸ ಮಾಡೋರು ಅವ್ರ ವಿರುದ್ಧ ಕಠಿಣ ಕ್ರಮ, ಕಾನೂನು ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತೀವಿ. ಇದನ್ನ ಯಾವುದೇ ಕಾರಣಕ್ಕೂ ಮುಚ್ಚಾಕಂತ ವ್ಯವಸ್ಥೆ ನಾವು ಮಾಡಕ್ ಕಲ್ಪಿಸೋಕೆ ಬಿಡಲ್ಲ. ಇದು ನಮ್ಮ ರಾಜ್ಯ ಅಧ್ಯಕ್ಷ ಎಂ ಎಸ್ ಜಗನ್ನಾಥ್ ಅವರ ಗಮನದಲ್ಲೂ ಈಗ ಹೋಗಿ ತಿಳಿಸಿದ್ದೀವಿ. ರಾಜ್ಯಾದ್ಯಂತ ಏಕಕಾಲದಲ್ಲಿ ಒಂದೇ ದಿನ ಮಾನ್ಯ ದಲಿತ ಸೇನೆ ರಾಮವಿಲಾಸ್ ಎಲ್ಲಾ ಜಿಲ್ಲಾಧ್ಯಕ್ಷರಲ್ಲಿ ವಿನಂತಿ, ಒಂದೇ ದಿನಕ್ಕೆ ರಾಜ್ಯಪಾಲರಿಗೆ ಮನವಿ ಕೊಡಬೇಕು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಅಂತೇಳಿ ತಮ್ಮ ಈ ಮುಖಾಂತರ ಕೇಳ್ಕೊಂತ ಇದ್ದೀನಿ. ಜೈ ಭೀಮ್. ಯಾರೋ ಬರ್ತಾರೆ, ಯಾರು ಹಚ್ಕೊಳ್ಳಿ ಸರ್, ಯಾರೋ ಒಂದಿಬ್ರು ಹಚ್ಕೊಳ್ಳ.
ಈಗಾಗಲೇ ರಾಜ್ಯದಲ್ಲಿ ದಲಿತರ ಮೇಲೆ ಹಲ್ಲೆಗಳು ಜಾಸ್ತಿಯಾಗಿದ್ದು, ಹಲವಾರು ದಲಿತರ ನಾಯಕರ ಕಗ್ಗೊಲೆಯಾಗುತ್ತಿದೆ. ರಾಜ್ಯ ಉಸ್ತುವಾರಿ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಈ ಇಂತಹ ಘಟನೆಗಳ ನೇರ ಹೊಣೆ ಆಗಬೇಕೆಂದು ಜಿಲ್ಲಾ ದಲಿತ ಸೇನೆ ಅಧ್ಯಕ್ಷ ಸಿದ್ದರಾಜು ಅವರು ಒತ್ತಾಯ ಮಾಡಿದ್ದಾರೆ. ಇದನ್ನು ಸೂಕ್ತ ತನಿಖೆ ನಡೆಸಿ ಇವರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಆಗ್ರಹಿಸಿದ್ದಾರೆ. ಇಲ್ಲವಾದರೆ ಇದರ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ನಾವು ಯಾವುದೇ ಕಾರಣದಿಂದ ಈ ತನಿಖೆಯನ್ನು ಮುಚ್ಚಿ ಹಾಕಲು ಬಿಡುವುದಿಲ್ಲ. ಪೊಲೀಸರ ಮೇಲೆ ನಮಗೆ ನಂಬಿಕೆ ಇದೆ. ದಯಮಾಡಿ ಈ ತನಿಖೆಯನ್ನು ಮುಂದುವರಿಸಿ ಇವರಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಆಗ್ರಹಿಸಿದ್ದಾರೆ.